ಹೇ ಹಾ ಹಲೋ ನಮಸ್ಕಾರ, ಸ್ವಾಗತ. ಏನ್ ಗುರು ಸಮಾಚಾರ? Yes, R C B versus G T ನಿನ್ನೆ ನಡೆದಂತಹ ಪಂದ್ಯ ಬೆಂಗಳೂರಿನ ಚಿನ್ನದಂತಹ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ನಿನ್ನೆ ಮ್ಯಾಚಲ್ಲಿ ಏನೇನಾಯ್ತು ಅಂತ ಮಾತಾಡೋಣ ಬನ್ನಿ. ಅದಕ್ಕೂ ಮುಂಚೆ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ React with Sandesh ಜೊತೆಗೆ ಜೊತೆಗೂಡಿ ಅಂತ ಹೇಳ್ತಾ ಬನ್ನಿ ನಿನ್ನೆ ಮ್ಯಾಚಲ್ಲಿ ಏನೇನಾಯ್ತು ಅಂತ ತಿಳ್ಕೊಳ್ಳೋಣ. R C B versus G T toss ಗೆದ್ದಂತಹ G T R C ಬಿನ batting ಕಳಿಸುತ್ತೆ. ಬೌಲಿಂಗ್ಗೆ G T players ಬರ್ತಾರೆ. ಆರ್ ಸಿ ಬಿ ಬ್ಯಾಟಿಂಗ್ ಬಂದಂಥವರು ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ. ಆರ್ ಸಿ ಬಿಗೆ ಒಂದು ದೊಡ್ಡ ಶಾಕ್ ಎರಡನೇ ಓವರಲ್ಲಿ ಸಿಗುತ್ತೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರ ವಿಕೆಟ್ ಪತನ ಆಗುತ್ತೆ, ಅರ್ಷದ್ ಖಾನ್ ಅವರು ತಗೊಳ್ತಾರೆ. ಸೊ ವಿರಾಟ್ ಕೊಹ್ಲಿ ಅವರು ನಿನ್ನೆ ಆರು ಬಾಲ್ಗೆ ಏಳು ರನ್ ಹೊಡೆದಿರ್ತಾರೆ, ಒಂದು ಫೋರ್ ಅದರಲ್ಲಿ. ಸೊ ಅದಾದ್ಮೇಲೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂತಹ ಪಡಿಕಲ್ ಅವರು ಯಾವುದೇ ಇಂಪ್ಯಾಕ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅವರು ಕೂಡ ಮೂರು ಬಾಲ್ಗೆ ನಾಲ್ಕು ರನ್ ಹೊಡೆದು ಔಟ್ ಆಗ್ಬಿಡ್ತಾರೆ. ಸಿರಾಜ್ ಅವರಿಗೆ ಒಪ್ಪಿಸ್ತಾರೆ ಅವರ ಒಂದು ವಿಕೆಟ್ನ. ಸೊ ಅದಾದ್ಮೇಲೆ ಬಂದಂಥದ್ದು ಕ್ಯಾಪ್ಟನ್ ರಜತ್ ಪಟ್ಟಿದಾರ್, ಹನ್ನೆರಡು ಬಾಲ್ಗೆ ಹನ್ನೆರಡು ರನ್ ಹೊಡಿತಾರೆ, ಅದರಲ್ಲಿ ಒಂದು ಫೋರ್ ಇರುತ್ತೆ. ಸೊ ಏನೊಂದು ಓವರ್ ಆಲ್ ಹೇಳಬೇಕು ಅಂದರೆ ಹೋಗಿತ್ತು ಆರು ಓವರಲ್ಲಿ ನಲವತ್ತೆರಡು ರನ್ಗೆ ನಾಲ್ಕು ವಿಕೆಟ್ ಹೋಗಿತ್ತು ಆರ್ ಸಿ ಬಿದು. ಸೊ ಇನ್ನು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಹೇಗೆ ಆಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಯಾಕಂದರೆ ಆರ್ ಸಿ ಬಿ ಮೇಲೆ ಯಾವಾಗಲೂ ಒಂದು ಕಂಪ್ಲೇಂಟ್ ಇರೋದು ಮಿಡ್ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಸರಿ ಇಲ್ಲ, ಅವ್ರ ಕಡೆಯಿಂದ ರನ್ಸ್ಗಳು ಬರ್ತಾ ಇಲ್ಲ ಅಂತ ಹೇಳಿ. ಬಟ್ ನಿನ್ನೆ ಅದು ಸುಳ್ಳಾಗಿದೆ. ಯಾಕಂದರೆ ನಿನ್ನೆ ಆಡಿದ್ದು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಲಿವಿಂಗ್ಸ್ಟನ್ ಇರ್ಬೋದು, ಜಿತೇಶ್ ಶರ್ಮಾ ಇರ್ಬೋದು, ಟಿಮ್ ಡೇವಿಡ್ ಇರ್ಬೋದು. ಇವ್ರು ಆಡಲಿಲ್ಲ ಅಂದರೆ ನಿನ್ನೆ ಮೊತ್ತ ನೂರ ಅರವತ್ತೊಂಬತ್ತು ದಾಟ್ತಾ ಇರಲಿಲ್ಲ, ನೂರ ಅರವತ್ತೊಂಬತ್ತು ಆಗ್ತಾ ಇರಲಿಲ್ಲ. ಸೊ ಟಿಮ್ ಲಿವಿಂಗ್ಸ್ಟನ್ ಅವರು ಒಂದು ಒಳ್ಳೆ ಜೊತೆ ಆಟ ಇರುತ್ತೆ ಲಿವಿಂಗ್ಸ್ಟನ್ ಮತ್ತೆ ಜಿತೇಶ್ ಶರ್ಮಾ ಜೊತೆ. ಸೊ ಲಿವಿಂಗ್ಸ್ಟನ್ ಅವರು ನಲವತ್ತು ಬಾಲ್ ಐವತ್ನಾಲ್ಕು ರನ್ ಹೊಡಿತಾರೆ, ಅದರಲ್ಲಿ ಐದು ಐದು ಸಿಕ್ಸ್ ಒಂದು ಫೋರ್ ಇರುತ್ತೆ. ಜಿತೇಶ್ ಶರ್ಮಾ ಅವರು ಇಪ್ಪತ್ತೊಂದು ಬಾಲ್ ಮೂವತ್ಮೂರು ರನ್ ಹೊಡಿತಾರೆ, ಅದರಲ್ಲಿ ಒಂದು ಸಿಕ್ಸ್ ಐದು ಫೋರ್ ಇರುತ್ತೆ. ಸೊ ಮತ್ತೆ ಜಿತೇಶ್ ಶರ್ಮಾ ಔಟ್ ಆದ್ಮೇಲೆ ಕೃಣಾಲ್ ಪಾಂಡ್ಯ ಬರ್ತಾರೆ. ಬಟ್ ಕೃಣಾಲ್ ಪಾಂಡ್ಯ ಮತ್ತೆ ಅದೇ ನಿರಾಸೆಯ ಆಟ, ಐದು ಬಾಲ್ಗೆ ಐದು ರನ್ ಒಂದು ಫೋರ್ ಇರುತ್ತೆ ಅದರಲ್ಲಿ. ಸೊ ಕೊನೆಗೆ ಬಂದಿದ್ದು ನಮ್ಮ ಟಿಮ್ ಡೇವಿಡ್ ಅವರು. ಟಿಮ್ ಡೇವಿಡ್ ಮತ್ತೆ ಲಿವಿಂಗ್ಸ್ಟನ್ ಒಂದು ಉತ್ತಮ ಜೊತೆ ಆಟ ನೋಡಿದ್ವಿ ನಿನ್ನೆ ಮ್ಯಾಚಲ್ಲಿ. ಸೊ ಅವರು ಹದಿನೆಂಟು ಬಾಲ್ ಮೂವತ್ತೆರಡು ರನ್ ಹೊಡಿತಾರೆ ಆ್ಯಂಡ್ ಅದರಲ್ಲಿ ಎರಡು ಸಿಕ್ಸ್ ಮೂರು ಫೋರ್ ಇರುತ್ತೆ. ಸೊ ನಮ್ಮ ಲಿವಿಂಗ್ಸ್ಟನ್ ಸಿರಾಜ್ ಮಿಯಾಗೆ ವಿಕೆಟ್ ಒಪ್ಸಿದ ಮೇಲೆ ಭುವನೇಶ್ವರ್ ಕುಮಾರ್ ಬರ್ತಾರೆ. ಭುವನೇಶ್ವರ್ ಕುಮಾರ್ ಎರಡು ಬಾಲ್ ಒಂದು ರನ್ ಹೊಡಿತಾರೆ. ಸೊ ಕೊನೆಗೆ ಆರ್ ಸಿ ಬಿಯ ಮೊತ್ತ ನೂರ ಅರವತ್ತೊಂಬತ್ತಕ್ಕೆ ಎಂಟು ವಿಕೆಟು ಇಪ್ಪತ್ತು ಓವರ್. ಸೊ ಇದಿಷ್ಟು ಆರ್ ಸಿ ಬಿ ಕಡೆಯಿಂದ ಆಗಿದ್ದು. ಆ್ಯಂಡ್ ನಿನ್ನೆ ಜಿ ಟಿ ಬೌಲಿಂಗ್ ಅಂತೂ ಕರಾರುವಾಕ್ಕಾಗಿತ್ತು ಅಂತಲೇ ಹೇಳ್ಬೋದು. ಸಾಯಿ ಕಿಶೋರ್ ಇರ್ಬೋದು, ನಮ್ಮ ಸಿರಾಜ್ ಮಿಯಾ ಇರ್ಬೋದು, ಇಶಾಂತ್ ಶರ್ಮಾ, ಅರ್ಷದ್ ಖಾನ್ ಸಖತ್ತಾಗಿತ್ತು ನಿನ್ನೆ ಬೌಲಿಂಗ್. ಜಿ ಟಿ ಬೌಲಿಂಗ್ ಮಾತ್ರ ಪರ್ಫೆಕ್ಟ್ ಆಗಿತ್ತು, ಲೈನ್ ಆ್ಯಂಡ್ ಲೆಂತ್ ಸರಿಯಾಗಿ ಬೀಳ್ತಾ ಇತ್ತು. ಆ್ಯಂಡ್ ನಮ್ಮ ಸಿರಾಜ್ ಮಿಯಾನ ನೋಡಬೇಕಾದ್ರೆ ಮಾತ್ರ ಗುರು ಯಾಕೆ ಇಂಥ ಬೌಲಿಂಗಲ್ಲಿ ಆರ್ ಸಿ ಬಿಲಿ ಇದ್ದಾಗ ಮಾಡ್ತಾ ಇರಲಿಲ್ಲ ಅಂತ ಅನಿಸ್ತಾ ಇತ್ತು. ಗುರು ಎಂಥ ಸ್ಪೆಲ್ಲು, ಆ ನಾಲ್ಕು ಓವರಲ್ಲಿ ಹತ್ತೊಂಬತ್ತು ರನ್ನು ಮೂರು ವಿಕೆಟು, ಸುಮ್ಮನೆಲ್ಲ ಅದು ಮೇಯ್ನ್ ವಿಕೆಟ್ಗಳು ನೆನೆ ಎತ್ತಿರೋದು. ಸೊ ಅವ್ರು ಬೋಲ್ ಮಾಡಬೇಕಾದ್ರೆ ನನಗೆ ಒಂದೇ ಮನಸ್ಸಲ್ಲಿ ಅನ್ನಿಸ್ತಾ ಇದ್ದಿದ್ದು, ನನ್ನನ್ನು ಯಾಕೆ ಆರ್ ಸಿ ಬಿಲಿ ಉಳಿಸ್ಕೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಬೋಲ್ ಎಸ್ ಬೋಲ್ ಎಸ್ದಂಗೆ ಇತ್ತು. ನನ್ನನ್ನು ಯಾಕೆ ಆರ್ ಸಿ ಬಿಲಿ ಉಳಿಸ್ಕೊಳ್ಳಿಲ್ಲ ಅಂತ ಅನ್ಕೊಂಡು ಬೋಲ್ ಎಸ್ದಂಗೆ ಇತ್ತು. ಸೊ ಬಟ್ ಒಂದೊಳ್ಳೆ ಬೌಲಿಂಗ್ ನೋಡಿದ್ವಿ ಜಿ ಟಿ ಕಡೆಯಿಂದ, ಸ್ಪೆಷಲಿ ನಮ್ಮ ಸಿರಾಜ್ ಮಿಯಾ ಕಡೆಯಿಂದ ಸಖತ್ತಾಗಿತ್ತು. ಸಾಯಿ ಕಿಶೋರ್ ಅಷ್ಟೇ ಉತ್ತಮ ಏನೋ ಒಂದೊಳ್ಳೆ ಸ್ಪಿನ್ ಇತ್ತು ಅವ್ರ ಕಡೆಯಿಂದನೂ. ಸೊ ಒಂದೊಳ್ಳೆ ಉತ್ತಮ ಬೌಲಿಂಗ್ ನೋಡಿದ್ವಿ ಓವರ್ ಆಲ್ ಜಿ ಟಿ ಕಡೆಯಿಂದ. ಸೊ ಕೊನೆಗೆ ಜಿ ಟಿ ಪ್ಲೇಯರ್ಸ್ ಬ್ಯಾಟಿಂಗ್ ಬರ್ತಾರೆ. ಸೊ ಫುಲ್ ಧೂಳು ಎಬ್ಬಿಸ್ಬಿಡ್ತಾರೆ ಗುರು. ನೂರ ಅರವತ್ತೊಂಬತ್ತು ರನ್ನ ಪಟ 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 ಅಂತ ಹೊಡೆದ್ಬಿಡ್ತಾರೆ, ಎರಡೇ ವಿಕೆಟು ನಷ್ಟಕ್ಕೆ. ಸುದರ್ಶನ್ ಮತ್ತೆ ಶುಭ್ಮನ್ ಗಿಲ್ ಬ್ಯಾಟಿಂಗ್ ಬರ್ತಾರೆ. ಶುಭ್ಮನ್ ಗಿಲ್ ಅವರ ವಿಕೆಟ್ ಬೇಗ ಹೋಗುತ್ತೆ, ಹದಿನಾಲ್ಕು ಬಾಲ್ಗೆ ಹದಿನಾಲ್ಕು ರನ್ ಹೊಡಿತಾರೆ, ಅದರಲ್ಲಿ ಒಂದು ಸಿಕ್ಸ್ ಒಂದು ಫೋರು. ಸೊ ಅದಾದಮೇಲೆ ಸಾಯಿ ಸುದರ್ಶನ್ ಅವರು ಸಖತ್ತಾಗಿ ಆಡ್ತಾ ಇರ್ತಾರೆ ಗುರು. ಸಾಯಿ ಸುದರ್ಶನ್ ಒಂದು ಸೈಡಲ್ಲಿ ಆಡ್ತಾ ಇದ್ದಾರೆ, ಬಟ್ಲರ್ ಇನ್ನೊಂದು ಸೈಡಲ್ಲಿ ಆಡ್ತಾ ಇರ್ತಾರೆ. ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ನೋಡಿದ್ವಿ ಜಿ ಟಿ ಕಡೆಯಿಂದನೂ. ಸಾಯಿ ಸುದರ್ಶನ್ ಇನ್ನೇನು ಐವತ್ತು ಮಾಡಬೇಕು ಅನ್ನೋಷ್ಟೊತ್ತಿಗೆ ನಲವತ್ತೊಂಬತ್ತು ರನ್ ಹೊಡೆದು ಔಟ್ ಆಗ್ಬಿಡ್ತಾರೆ. ಮೂವತ್ತಾರು ಬಾಲಿಗೆ ನಲವತ್ತೊಂಬತ್ತು ರನ್, ಒಂದು ಸಿಕ್ಸ್ ಏಳು ಫೋರ್ ಇರುತ್ತೆ ಅದರಲ್ಲಿ.
ಸೊ ಎರಡು ವಿಕೆಟ್ ಅಲ್ಲಿ ಹೋಗುತ್ತೆ. ಸೊ ಅದಾದಮೇಲೆ ಇನ್ನು ಯಾವುದೇ ವಿಕೆಟ್ಗಳು ಬೀಳೋದಿಲ್ಲ. ಯಾಕಂದರೆ ಬಟ್ಲರು ಪಟ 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 ಅಂತ ಹೊಡಿತಾ ಇರ್ತಾರೆ ಒಂದು ಸೈಡಲ್ಲಿ, ಇನ್ನೊಂದು ಕಡೆ ರುತ್ಫೋರ್ಡು. ಸೊ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಅನ್ನೋದನ್ನು ತೋರಿಸ್ತಾ ಇದ್ರು. ಅವ್ರ ಕಡೆ ಹದಿನೆಂಟು ಬಾಲ್ಗೆ ಮೂವತ್ತು ರನ್, ಮೂರು ಸಿಕ್ಸ್, ಒಂದು ಫೋರ್ ಗುರು. ಕ್ಲಾಸಿಕ್ ಆಗಿತ್ತು ನೆನ್ನೆ ಜಿ ಟಿ ಬ್ಯಾಟಿಂಗ್ ಮಾತ್ರ. ಸೊ ಅವ್ರದ್ದು ಒಂದು ಸ್ವಲ್ಪ ಫೀಲ್ಡಿಂಗ್ ಸ್ವಲ್ಪ ವೀಕ್ ಇದ್ರು ಬ್ಯಾಟಿಂಗ್ ಮತ್ತು ಬೌಲಿಂಗಲ್ಲಿ ಕ್ಲಾಸ್ ಆಗಿ ಅವರು ಪಾಸ್ ಆಗಿಬಿಟ್ರು ಅಂತ ಹೇಳ್ಬೋದು. ಆ್ಯಂಡ್ ಓವರ್ ಆಲ್ ನಿನ್ನೆ ಪಂದ್ಯ ಏನಾಯಿತು, ಹದಿನೇಳು ಪಾಯಿಂಟ್ ಐದು ಓವರಲ್ಲಿ ಜಿ ಟಿ ಅವರು ಆ, ಏನೋ ನೂರ ಎಪ್ಪತ್ತು ಹೊಡೆದು ಎರಡು ವಿಕೆಟ್ ನಷ್ಟಕ್ಕೆ ಸೊ ನಿನ್ನೆ ಒಂದು ಪಂದ್ಯನ ಗೆಲ್ತಾರೆ. ಸೊ ಒಂದು ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಜಿ ಟಿ ಅವರು ಗೆಲ್ತಾರೆ ಆ್ಯಂಡ್ ಆರ್ ಸಿ ಬಿ ಅವರು ಸೋಲ್ತಾರೆ. ಆ್ಯಂಡ್ ನಾನೊಂದು ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ನಿನ್ನೆ ಯಾರೆಲ್ಲ ಹೋಮ್ ಗ್ರೌಂಡಲ್ಲಿ ಆಡಿದ್ದಾರೆ ಇವಾಗೆಲ್ಲ, ಅಂದರೆ ಆರ್ ಸಿ ಬಿ ಜೊತೆಗೆ R C B K K R versus R C B home ground K K R K K R ಸೋತರು. C S K versus R C B home ground C S K C S K ಅವ್ರು ಸೋತರು. R C B versus G T home ground R C B R C B ಅವರು ಸೋತರು. ಸೊ ಹೋಪ್ ಇದು ಮುಂದೆ ಕಂಟಿನ್ಯೂ ಆಗಲ್ಲ, ಬ್ರೇಕ್ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಪಂದ್ಯ ಮಾತ್ರ ಕ್ಲಾಸ್ ಆಗಿತ್ತು, ಜಿ ಟಿ ಬೌಲಿಂಗ್ ಮಸ್ತ್ ಆಗಿತ್ತು, ಆರ್ ಸಿ ಬಿ ಬ್ಯಾಟಿಂಗ್ ಇನ್ನೂ ಬೇಕಾಗಿತ್ತು ಅಂತ ಅನ್ಕೊಂಡು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.